ಪಟ್ಟವನ್ನು ಕೊಟ್ಟರು.
ಎಂತಹ ವಿಪರ್ಯಾಸ ನೋಡಿ. ಇದೇ ಗೌರವಾನ್ವಿತ ಪೂಜನೀಯ ಪೀಠಾಧಿಪತಿ ಇದೇ ದಲಿತರನ್ನ ಇಂದಿಗೂ ಕೇವಲವಾಗಿ ನೋಡ್ತಾರೆ, ಕೀಳಾಗಿ ಕಾಣ್ತಾರೆ. ಕಣ್ಣಿಗೆ ಕಾಣುವ ಕೆಲವು ಉದಾಹರಣೆಗಳನ್ನ ಹೇಳಬೇಕು ಅಂದ್ರೆ, ಇಲ್ಲಿ ರಾಜರ್ಷಿಗಳ ಪಟ್ಟಾಭಿಷೇಕದ ದಿನವನ್ನ ಜೋರಾಗಿಯೇ ಆಚರಣೆ ಮಾಡುವಂತಹ ಪರಂಪರೆ ಇದೆ. ಆ ದಿನ ಕ್ಷೇತ್ರದಲ್ಲಿ ಕೆಲಸ ಮಾಡಿ ನಿವೃತ್ತರಾಗೋ ಸಿಬ್ಬಂದಿಗಳಿಗೆ ಖಾವಂದರು ಶಾಲು ಹೊದಿಸಿ ಗೌರವಿಸಿ ಸನ್ಮಾನ ಹಣವನ್ನ ನೀಡೋದು ಪದ್ಧತಿ. ಆದರೆ ಅದೇ ದಿನ ನಿವೃತ್ತರಾಗುವಂತಹ ದಲಿತ ನೌಕರರಿಗೆ ಮಾತ್ರ ಆ ದಿನವೂ ವೇದಿಕೆ ಹತ್ತೋದಕ್ಕೆ ಅವಕಾಶ ಇಲ್ಲ. ಅವರಿಗೆ ವೇದಿಕೆಯ ಕೆಳಗೆ ಒಂದು ಮೂಲೆಯಲ್ಲಿ ಕಾಟಾಚಾರದ ಸನ್ಮಾನದ ನಾಟಕವನ್ನ ನಡೆಸಲಾಗುತ್ತೆ. ಅದು ಕೂಡ ಘನಂದಾರಿ ಖಾವಂದರು ಇಳಿದು ಬರೋದಿಲ್ಲ, ಬೇರೆ ಯಾರಿಂದಲೋ ಆ ಕೆಲಸವನ್ನ ಮಾಡಿಸ್ತಾರೆ. ಕೊರೋನಾ ಕಾಲದ ಅಂತರವನ್ನ ಇಲ್ಲಿನ ದಲಿತರು ಶತಮಾನಗಳಿಂದಾನೂ ಕೂಡ ಅನುಭವಿಸಿಕೊಂಡೇ ಬಂದಿದ್ದಾರೆ. ಕೊರೋನಾ ಮುಗಿದ್ರೂ ಇಲ್ಲಿನ ವಿರಾಜಮಾನವನಾಗಿರುವಂತಹ ನಗು ಮುಖದ ಮಹಾಶಯ ಮಾತ್ರ ನಡುವೆ ಅಂತರ ಇರಲಿ ಅನ್ನುವ ಸೂತ್ರಧಾರಿಯಾಗಿ ಪಾಪದ ಪಾತ್ರೆಯನ್ನ ತುಂಬಿಸಿಕೊಳ್ತಾನೆ ಇದ್ದಾನೆ. ಇನ್ನು ಇಲ್ಲಿನ ಸಭೆ ಸಮಾರಂಭಗಳಲ್ಲಿ ಉಳಿದವರೆಲ್ಲರಿಗೂ ಆಸನದ ವ್ಯವಸ್ಥೆ ಇದ್ರೆ ಈ ದಲಿತರು ಮಾತ್ರ ಮುಂದೆ ನೆಲದಲ್ಲಿಯೇ ಕೂರ್ಬೇಕು. ಈಗೀಗ ನೆಲಕ್ಕೊಂದು ಜಮಖಾನ ಹಾಸ್ತಾರೆ ಅನ್ನೋದೇ ಈ ದಾನಶೂರರ ಸಮಾನತೆ ಹಾಗೂ ಸೇವೆಯ ಉತ್ತುಂಗ ಮನಸ್ಥಿತಿ.
ಮಾತು ದರ್ಪದ ಮಾತು. ಅಂದ್ರೆ ಯಾಕೆ ಇದನ್ನು ಹೇಳ್ತಿದ್ದೇನೆ ಅಂತಂದ್ರೆ, ಅವರ ಕಾಲ ಬುಡದಲ್ಲಿರುವಂತಹ ದಲಿತರಿಗೆ ಇವರು ಈ ರೀತಿಯಾಗಿ ಮಾಡ್ತಿದ್ದಾರಲ್ಲ ಅಂತ ಹೇಳುವಂಥದ್ದು. ಇದು ನಾನು ಒಬ್ಬನು ಹೇಳುವಂತದ್ದಲ್ಲ, ಬೇಕಾದ್ರೆ ಇದಕ್ಕೆ ಸಾಕ್ಷಿ ಸಮೇತವಾಗಿ ಅವರ ಯುವಕರು ಇದ್ದಾರೆ, ಅಥವಾ ನಮ್ಮಲ್ಲಿರುವಂತಹ ಮುಂಡ್ರುಪಾಡಿಯ ಯುವಕರು ಇದ್ದಾರೆ, ಅವರು ಕೂಡ ಕೇಳಿದ್ದಾರೆ ಈ ಮಾತನ್ನು.
ಮಾತು ಬಿಡಿ, ದೇವರ ಹಾಗೆ ಪೋಸು ನೀಡುವಂತಹ ಬಿಗ್ ಬ್ರದರ್ಗೊಬ್ಬ ಛೋಟಾ ಬಾಯಿ ಇದ್ದಾನೆ. ಆತನಿಗೆ ಭೂರಹಿತ ಬಡವ ಅನ್ನುವ ಬಿರುದೂ ಕೂಡ ಇದೆ. ಅದನ್ನ ದಾಖಲೆ ಸಮೇತ ಮುಂದಕ್ಕೆ ಹೇಳ್ತೀವಿ. ದಲಿತರೇನಾದ್ರೂ ಸಹಾಯ ಕೇಳ್ಕೊಂಡು ಹೋದ್ರೆ ಇವರು ಹೇಗ್ ನಡೆಸ್ಕೊಳ್ತಾರೆ, ಎಷ್ಟು ತುಚ್ಛವಾಗಿ ನೋಡ್ತಾರೆ ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ. ಇದನ್ನ ನಮಗೆ ಹೇಳೋದಕ್ಕೂ ಕಷ್ಟ ಆಗತ್ತೆ ಅಂದ್ರೆ ಅನುಭವಿಸಿದವರ ಪಾಡೇನು ಯೋಚನೆ ಮಾಡಿ. ಒಮ್ಮೆ ಒಬ್ಬರು ದಲಿತ ವ್ಯಕ್ತಿ ತನ್ನ ಹೆಂಡತಿಯ ಸೀಮಂತಕ್ಕೆ ಹಣದ ಸಹಾಯ ಮಾಡಿ ಅಂತ ದೈನ್ಯತೆಯಿಂದ ಭಿನ್ನವಿಸಿಕೊಂಡಾಗ ಇದೇ ಹರ್ಷೇಂದ್ರ ಅನ್ನೋ ಇದೇ ಚೋಟಾಬಾಯಿ ಹೇಳಿದ ಮಾತೇನ್ ಗೊತ್ತಾ? ನಿನ್ನ ಹೆಂಡತಿ ನನ್ನ ಜೊತೆ ಮಲಗಿ ಬಸರಾಗಿಲ್ವಲ್ಲ, ಮತ್ತೆ ನಾನೇನಕ್ಕೆ ಸೀಮಂತಕ್ಕೆ ಹಣ ಕೊಡಬೇಕು ಅಂತ ದರ್ಪದಿಂದ ಹೇಳಿದ ಆ ಮಾತು ಸ್ಥಳೀಯ ದಲಿತ ಹೋರಾಟಗಾರ MB ಕರಿಯ ಅನ್ನೋರ ಕಿವಿಯಲ್ಲಿ ಈಗಲೂ ಗುಯಿಗುಡ್ತಾ ಇದೆ. ಇಷ್ಟಕ್ಕೂ ಇದು ಸಣ್ಣ ಸ್ಯಾಂಪಲ್ ಮಾತ್ರ. ಇಲ್ಲಿ ದಲಿತರಿಗೆ ಧ್ವನಿ ಇಲ್ಲ, ಇದ್ದರೂ ಎತ್ತೋ ಹಾಗಿಲ್ಲ. ಇಲ್ಲಿ ದಲಿತರಿಗೆ ಪ್ರಶ್ನೆಗಳಿಲ್ಲ, ಇದ್ದರೂ ಕೇಳೋ ಹಾಗಿಲ್ಲ. ಇಲ್ಲಿ ದಲಿತರಿಗೆ ಹಕ್ಕುಗಳಿಲ್ಲ, ಇದ್ದರೂ ಪ್ರತಿಪಾದಿಸೋ ಹಾಗಿಲ್ಲ. ಇಲ್ಲಿ ದಲಿತರಿಗೆ ನ್ಯಾಯವಿಲ್ಲ, ಇದ್ದರೂ ಪಡೆದುಕೊಳ್ಳುವ ಪರಿಸ್ಥಿತಿ ಇಲ್ಲ.
ನಗರಗಳಲ್ಲಿ ಐಷಾರಾಮಿ ಕಾರುಗಳಿಗೆ ದಲಿತ ಹೋರಾಟ ಸಂಘ ಅಂತ ಬೋರ್ಡ್ಗಳನ್ನ ಹಾಕೊಂಡು ಓಡಾಡುವಂತಹ ಬಲಿತ ದಲಿತ ನಾಯಕರಿಗೆ ಇವರ ಕಷ್ಟಗಳು ಬೇಕಾಗೂ ಇಲ್ಲ. ತಮಾಷೆ ಅಂದ್ರೆ ಇಲ್ಲಿಯ ತನಕ ನಾವು ಹೇಳಿದ್ದು ಕಷ್ಟಗಳೇ ಅಲ್ಲ, ಇಲ್ಲಿ ದಲಿತರಿಗೆ ಆಗ್ತಾ ಇರುವಂತಹ ಅಸಲಿ ಶೋಷಣೆಯೇ ಬೇರೆ. ಉಳುವವನು ಭೂಮಿಯ ಒಡೆಯನಾಗಿ ಅರ್ಧ ಶತಮಾನವೇ ಕಳೆದು ಹೋದ್ರು ಧರ್ಮಸ್ಥಳ ದೇವಸ್ಥಾನದ ಮಗ್ಗುಲಲ್ಲೇ ಇರುವ ಅದೆಷ್ಟೋ ದಲಿತ ಕುಟುಂಬಗಳಿಗೆ ಇವತ್ತಿಗೂ ನಮ್ಮದು ಅನ್ನುವ ಹಿಡಿಯಷ್ಟು ಜಾಗ ಇಲ್ಲ. ಮನೆ ಕಟ್ಟೋದಕ್ಕಿರ್ಲಿ, ಸತ್ತ ಮೇಲಾದ್ರೂ ನನ್ನ ಜಾಗದಲ್ಲಿ ಮಣ್ಣಾದೆ ಅನ್ನೋ ಸಮಾಧಾನ ಪಡೋದಕ್ಕೂ ಇವರಿಗೆ ಅವಕಾಶ ಇಲ್ಲ. ಇದು ನಾನು ಹಿಂದುಳಿದವರ ಪರ, ದಲಿತರ ಪರ ಅಂತ ಹೇಳ್ಕೊಂಡು ಮುಖ್ಯಮಂತ್ರಿ ಆಗಿರುವ ಸಿದ್ದರಾಮಯ್ಯನ ಅಧಿಕಾರಾವಧಿಯಲ್ಲೂ ಅವ್ಯಾಹತವಾಗಿ ನಡೀತಾ ಇದೆ ಅಂದ್ರೆ ಧರ್ಮಾಧಿಕಾರಿಯ ಪವರ್ ಪಂಚ್ ಎಷ್ಟು ಜೋರಾಗಿರಬಹುದು ಅಂತ ಒಮ್ಮೆ ಯೋಚನೆ ಮಾಡಿ.
ಸರ್ಕಾರದ್ದೇ ಭೂ ಮಂಜೂರಾತಿ ಅಧಿನಿಯಮದ ಪ್ರಕಾರ ಪ್ರತಿ ಗ್ರಾಮದಲ್ಲಿರಬೇಕಾದಂತಹ ಇರುವಂತಹ ಸರ್ಕಾರಿ ಭೂಮಿಯಲ್ಲಿ 50% ಭೂಮಿಯನ್ನು ದಲಿತರಿಗೆ, ಪರಿಶಿಷ್ಟ ಜಾತಿ ಮತ್ತು ಪಂಗಡ ಕೊಡಬೇಕಂತ ಕಡ್ಡಾಯವಾಗಿ ನಿಯಮ ಇದೆ.
ಆದ್ರೆ ಇಲ್ಲಿ ಭಾರತ ಸರ್ಕಾರದ ನಿಯಮಗಳು ಲಗಾಯತಿನಿಂದಲೂ ಲಾಗೂವಾಗುವುದಿಲ್ಲ. ಧರ್ಮಸ್ಥಳ ಮಾತ್ರ ಅಲ್ಲ, ಒಂದ್ ರೀತಿಲಿ ಇಡೀ ಬೆಳ್ತಂಗಡಿ ತಾಲೂಕೆ ಈ ಬಿಗ್ ಬ್ರದರ್ಸ್ ಸುಪರ್ದಿಯಲ್ಲಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಜಿಲ್ಲಾಡಳಿತವೇ ಇವರ ಮುಂದೆ ಕೈಕೊಟ್ಕೊಂಡು ನಿಲ್ಲುವ ಪರಿಸ್ಥಿತಿ ಇರುವಾಗ ದಲಿತರು, ಬಡವರು ನ್ಯಾಯ ಕೇಳೋದಾದ್ರೂ ಎಲ್ಲಿ? ಮಂತ್ರಿ ಮುಖ್ಯಮಂತ್ರಿಗಳೇ ಕ್ಯೂನಲ್ಲಿ ಬಂದು ಇವರ ಕಾಲಿಗೆರಗುವಾಗ ಜಿಲ್ಲಾಧಿಕಾರಿಗಳು, ತಹಶೀಲ್ದಾರರು ಬಂದು ಮಾತನಾಡೋದಾದ್ರೂ ಏನು? ಇನ್ನು ಇಲ್ಲಿಗೆ ಬರುವ ಅಧಿಕಾರಿಗಳಲ್ಲಿ ಕೆಲವರು ಭಕ್ತರು, ಕೆಲವರು ಭ್ರಷ್ಟರು. ಇವರು ಶರ ಬರೆಯೋ ಪೆನ್ನು ಕೂಡ ಧರ್ಮಸ್ಥಳ ರಿಪಬ್ಲಿಕನ್ ಶಾಹೀನ್ ಶಾ ಕೊಟ್ಟ ಕಾಣಿಕೆಯಾಗಿರತ್ತೆ ಅನ್ನೋದು ಅತಿಶಯೋಕ್ತಿಯೇನು ಕೂಡ ಅಲ್ಲ. ಇಂತಹ ಭಂಡ ಅಧಿಕಾರಿಗಳು ಧರ್ಮಸ್ಥಳದಲ್ಲಿ ದಲಿತರಿಗೆ ಕೊಡೋದಕ್ಕೆ ಸರ್ಕಾರಿ ಭೂಮಿಯೇ ಇಲ್ಲ ಅಂತ ಬರೆದು ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಕಚ್ಚಾಧಾರಿಗೆ ಅಚ್ಚುಕಟ್ಟಾಗಿ ಸೇವೆ ಸಲ್ಲಿಸಿ ಮೆಚ್ಚುಗೆ ಪಡೆದುಕೊಳ್ತಾ ಬಂದಿದ್ದಾರೆ ಅಂದ್ರೆ ಯಾವುದೇ ಆಶ್ಚರ್ಯ ಬೇಡ.
ಆದರೆ ಈ ಒಂದು ಕಾನೂನು ನಿಯಮ ಇದೆ ಅನ್ನುವಂಥದ್ದೇ ಗೊತ್ತಿಲ್ಲ. ಮಾಹಿತಿ ಹಕ್ಕಿನಲ್ಲಿ ಬರೆದ್ರೆ ನಮಗೆ ಉತ್ತರ ಸಿಕ್ಕುವಂಥದ್ದು, ಬೆಳ್ತಂಗಡಿ ತಾಲೂಕಿನಲ್ಲಿ ಸರ್ಕಾರಿ ಭೂಮಿಗಳು ಲಭ್ಯ ಇಲ್ಲ. ಧರ್ಮಸ್ಥಳದಲ್ಲಿಯೇ ನಾವೀಗ ಇತ್ತೀಚೆಗೆ ಕಂಡುಕೊಂಡ ಪ್ರಕಾರ 432 ಎಕರೆ ಜಾಗ ವೀರೇಂದ್ರ ಹೆಗ್ಗಡೆ ಅವರಿಗೆ ಧರ್ಮಸ್ಥಳದಲ್ಲಿದೆ. ಅದು ದೇವಸ್ಥಾನದ ಭೂಮಿ ಇವರ ಹೆಸರಿನಲ್ಲಿದೆ, ಅದು ಇನ್ನೊಂದು ಪ್ರಕರಣ. ಆದರೆ ಈಗ ಖಾತಾ ಅವರ ಹೆಸರಿನಲ್ಲಿದೆ. ನಾವು ಹೇಳುವುದಿಷ್ಟೇ, ಸಣ್ಣವರೇನಾದರೂ ಅತಿಕ್ರಮಣ ಮಾಡಿದರೂ ಕೂಡ ನೀವು ಕೂಡಲೇ ಕೂಡಲೇ ಅದನ್ನು ತೆರವುಗೊಳಿಸ್ತೀರಿ, ದಂಡ ಹಿಡ್ಕೊಂಡು ಬರ್ತೀರಿ. ಇದನ್ನು ಯಾಕೆ ತೆರವು ಮಾಡೋದಿಲ್ಲ? ಇದನ್ನು ಸಹ ತೆರವು ಮಾಡಿ ಈ ಭೂಮಿಗಳನ್ನು ದಲಿತರಿಗೆ ಕೊಡಿ, ಅಷ್ಟೇ ನಮ್ಮ ವಾದ.
ವಾಸ್ತವ ವಿಷಯ ಏನಪ್ಪಾ ಅಂದ್ರೆ ದೇವಸ್ಥಾನದ ಸಮೀಪದಲ್ಲಿಯೇ ಒಂದು ಐಷಾರಾಮಿ ಅರಮನೆ ಇದೆ. ಆ ಭವ್ಯ ಅರಮನೆ ಯಾರದ್ದು ಅಂತ ಬಿಡಿಸಿ ಹೇಳಬೇಕಾಗಿಲ್ವಲ್ಲ. ಈ ಅರಮನೆಗೆ ಕೂಗಳತೆಯ ದೂರದಲ್ಲಿಯೇ ಒಂದು ದಲಿತ ಕಾಲೋನಿ ಇದೆ. ಅಂದಹಾಗೆ ಹೇಳೋದಕ್ಕಷ್ಟೇ ಕೂಗಳತೆಯ ದೂರ, ಆದ್ರೆ ಕಷ್ಟ ಅಂತ ಕೂಗೋದಲ್ಲ, ಬೊಬ್ಬೆ ಹೊಡೆದ್ರೂ ಸಹಾಯಕ್ಕೆ ಬರೋ ಮನಸ್ಸುಗಳು, ಮನುಷ್ಯರು ಆ ಅರಮನೆಯಲ್ಲಿಲ್ಲ.
ಆ ವಿಷಯ ಬಿಡಿ, ಅರಮನೆಗೆ ಹತ್ತಿರದಲ್ಲಿ ಇರುವಂತಹ ಅಶೋಕನಗರ ಅನ್ನೋ ದಲಿತ ಕೇರಿಯ ಜನರೇ ಇಲ್ಲಿನ ಸ್ವಚ್ಛತಾ ಕರ್ಮಿಗಳು. ಅದೆಷ್ಟು ಶತಮಾನಗಳಿಂದ ಇವರು ಇಲ್ಲಿದ್ದಾರೋ ಮಂಜುನಾಥನ ಹೊರತಾಗಿ ಬೇರೆ ಯಾರಿಗೂ ಕೂಡ ಗೊತ್ತಿಲ್ಲ. ಇಲ್ಲಿಯ ತನಕ ಈ ಕೇರಿಯ ಜನ ಹುಟ್ಟಿ ಸಾಯೋದೇ ಧರ್ಮಸ್ಥಳದ ಸೇವೆ ಮಾಡೋದಕ್ಕೆ ಅನ್ನೋದು ಇವರು ರೂಢಿಸಿಕೊಂಡು ಬಂದಿರುವಂತಹ ಸತ್ ಸಂಪ್ರದಾಯ.
ಇನ್ನು ಅಲ್ಲಿ 14 ಮನೆಗಳಿದೆ ಅಶೋಕನಗರದಲ್ಲಿ. ದಯಮಾಡಿ ಹೋಗಿ ವಿಸಿಟ್ ಮಾಡಿದ್ರೆ ಗೊತ್ತಾಗ್ತದೆ, 14 ಮನೆಗಳಿದೆ. ಗುಡಿಸಲಿನಲ್ಲಿದ್ದಾರೆ, ಮುರುಕು ಮನೆಯಲ್ಲಿ. ಇವರು ಶತಮಾನಗಳಿಂದ ಅಲ್ಲಿ ದೇವಳದ ಸೇವೆಯನ್ನು ಮಾಡ್ಕೊಂಡು ಬಂದವರು. ಇವರಿಗೆ ಆ ಅಡಿಸ್ಥಳವನ್ನು ಖಾಲಿ ಒಂದು 5 ಸೆಂಟ್ಸ್ ಕೊಟ್ಟರು ಕೂಡ ಒಂದು 90-100 ಸೆಂಟ್ಸ್ ಆಗುವಂಥದ್ದು. ಅದನ್ನು ಅವರಿಗೆ ಮಾಡಿಕೊಡ್ಬೇಕಿತ್ತು. ಮಾತ್ರ ಅಲ್ಲ, ಅವರಿಗೆ ಮನೆಗಳನ್ನು ಸಹ ಕಟ್ಟಿಕೊಡ್ಬೇಕಿತ್ತು.
ಅಶೋಕನಗರದ ಈ ದಲಿತ ಕಾಲೋನಿಯಲ್ಲಿ ಈ ಹಿಂದೆ ಹೇಗೋ ಪ್ರಯತ್ನ ಪಟ್ಟು ವಸಂತ ಬಂಗೇರ ಅವರು 116 ಮನೆಗಳಿಗೆ ಹಕ್ಕುಪತ್ರ ಕೊಡಿಸಿದ್ರು. ಆದ್ರೆ ಇವತ್ತಿಗೂ ಇಲ್ಲಿ 14 ದಲಿತರ ಕುಟುಂಬಕ್ಕೆ ಸ್ವಂತದ್ದು ಅಂತ ಜಾಗವಿಲ್ಲ.
ಬಾಕಿಯವರಿಗೆ ಇವರು ಕೋಟಿಗಟ್ಟಲೆ ದಾನ ಧರ್ಮವನ್ನು ಮಾಡ್ತಿದ್ದಾರಲ್ಲ, ಅವರ ಕಾಲ ಬುಡದಲ್ಲಿ ಸ್ವಚ್ಛತಾ ಕೆಲಸ ಕರ್ಮಿಗಳಾಗಿ ಕೆಲಸ ಮಾಡ್ತಿದ್ದಾರೆ. ಇವರಿಗೆ ಒಂದು ಸುಸಜ್ಜಿತವಾದಂತಹ ಮನೆಯನ್ನು ಕಟ್ಟಿಕೊಡುವಂಥದ್ದು, ಅಥವಾ ಇವರಿಗೆ ಒಂದು 5 ಸೆನ್ಸ್ 10 ಸೆನ್ಸ್ ರೆಕಾರ್ಡ್ ಮಾಡಿಕೊಡುವಂಥದ್ದು, ಸ್ಥಳ ಅಡಿ ಸ್ಥಳವನ್ನಾದ್ರೂ ಇವರಿಗೆ ರೆಕಾರ್ಡ್ ಮಾಡಿ ಕೊಡ್ಲಿಕ್ಕೆ ಅವಕಾಶ ಕೊಡುದಿಲ್ಲಲ್ಲ. ಇನ್ನು ಕೂಡ ಉಂಟು ಇಲ್ಲೇ ಇದೇ ಅಶೋಕನಗರದ ಕಾಲೋನಿಯಲ್ಲಿ ಇನ್ನು ಕೂಡ 14 ಮನೆಗಳು ಅಕ್ರಮಣ ಸಕ್ರಮಣ 94C ನಲ್ಲಿ ರೆಕಾರ್ಡ್ಗೆ ಬಾಕಿ ಉಂಟು. ಇದಕ್ಕಿಂತ ದೊಡ್ಡ ಅನ್ಯಾಯ ಬೇರೆ ಉಂಟಾ? ಯಾಕೆಂದ್ರೆ ಅವರ ಕಾಲಬುಡದಲ್ಲಿ ಅವರು ವಾಸವಾಗಿರುವಂತಹ ಸ್ವಚ್ಛತಾ ಕರ್ಮಿಗಳು, ಅದು ಕೂಡ ಅಲ್ಲಿಯ ದೇವಸ್ಥಾನದಲ್ಲೇ ಅವರು ಕೆಲಸ ಮಾಡ್ತಿರುವಂತಹ ವ್ಯಕ್ತಿ, ಕುಶಲಕರ್ಮಿಗಳು. ಯಾಕೆ ಅವರಿಗೆ ಒಂದು 5 ಸೆನ್ಸ್ 10 ಸೆನ್ಸ್ ಅವರಿಗೆ ಸ್ಥಳ ರೆಕಾರ್ಡ್ ಮಾಡ್ಲಿಕ್ಕೆ ಇವರಿಗೆ ಅನುಮತಿ ಕೊಡ್ಲಿಕ್ಕೆ ಆಗುದಿಲ್ಲ?
ಇವರಿಗೆ ಒಂದು ಮನೆ ಕಟ್ಟಿಕೊಳ್ಳೋದಕ್ಕೂ ಆಗೋದಿಲ್ಲ. ಮನೆ ಕಟ್ಟಿಸಬೇಕು ಅಂದ್ರೆ ಪಂಚಾಯಿತಿಗೆ ಸ್ವಂತ ಸ್ಥಳ ದಾಖಲೆ ಕೊಡಬೇಕು. ನೂರಾರು ವರ್ಷಗಳಿಂದ ವಾಸ ಇದ್ರೂ ಇವರ ಬಳಿ ಹಕ್ಕುಪತ್ರ ಇಲ್ಲ. ಹಾಗಂತ ಜಾಗ ಬೇಕು ಅಂತ ಸರ್ಕಾರಕ್ಕೆ ಅರ್ಜಿ ಹಾಕೋದಕ್ಕೂ ಆಗೋದಿಲ್ಲ. ಕಾರಣ, ಈ ಜಾಗದ ಮಾಲೀಕರು ಸರ್ಕಾರ ಹಾಗೂ ದೇವರಿಗಿಂತಾನೂ ದೊಡ್ಡೋರು. ಈ ಜಾಗದಿಂದ ಮುಂದೊಂದು ದಿನ ದಲಿತರನ್ನೆಲ್ಲ ಒಕ್ಕಲೆಬ್ಬಿಸಿ ಅಲ್ಲಿ ಮತ್ತೊಂದು ಅತಿಥಿ ಗೃಹ ಕಟ್ಟಿಸೋ ಇರಾದೆ ಯಾರಿಗಿದೆ ಅನ್ನೋದನ್ನ ನಿಮಗೆ ವಿವರಿಸಿ ಹೇಳ್ಬೇಕಾಗಿಲ್ಲ. ಹಾಗೆ ನೋಡೋದಕ್ಕೆ ಹೋದ್ರೆ ಇದು ಖಾವಂದರ ಖಾಸಗಿ ಆಸ್ತಿಯೂ ಆಗ್ಬಾರ್ದಿತ್ತು. ಅದು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಜಾಗ. ಆದ್ರೆ ಈಗ ಇಲ್ಲಿ ಮಂಜುನಾಥನ ಹೆಸರಿನಲ್ಲೂ ಜಾಗವಿಲ್ಲ. ಹಾಗಾಗಿ ಕಾನೂನು, ನ್ಯಾಯ, ನೀತಿ ಅಂತ ಯಾವ ಆಧಾರದಲ್ಲಿಯೂ ದಲಿತರಿಗೆ ಸೇರ್ಬೇಕಾದಂತಹ ಜಾಗ ಇಂದಿಗೂ ಅವರಿಗೆ ಸೇರಿಲ್ಲ. ಪರಿಣಾಮ ಈ ದಲಿತ ಕುಟುಂಬಗಳು ಸಿದ್ದರಾಮಯ್ಯನವರ ಸಾಮ್ರಾಜ್ಯದಲ್ಲಿ ಇವತ್ತಿಗೂ ತಗಡಿನ ಶೀಟುಗಳ ಮನೆಯಲ್ಲಿ ದಿನವನ್ನ ಕಳೀತಿದ್ದಾರೆ. ಅವರ ಭವಿಷ್ಯ ಅಲ್ಲ, ಅವರ ಮಕ್ಕಳ ಭವಿಷ್ಯಕ್ಕೂ ಇಲ್ಲಿ ಯಾವುದೇ ಗ್ಯಾರಂಟಿ ಇಲ್ಲ. ಊರಿಗೆಲ್ಲ ಗ್ಯಾರಂಟಿ ಕೊಡೋ ಸಿದ್ದರಾಮಯ್ಯ ಧರ್ಮಸ್ಥಳಕ್ಕೆ ಬಂದು ದೊಡ್ಡವರಿಗೆ ನಮಸ್ಕಾರ ಹಾಕಿ ಹೋಗ್ತಾರೆಯೇ ಹೊರತು ಈ ದಲಿತರ ಕೇರಿಯ ಬಗ್ಗೆ ಮಾತ್ರ ಕ್ಯಾರೇ ಅನ್ನೋದಿಲ್ಲ. ಸಿದ್ದರಾಮಯ್ಯನಂಥವರೇ ಸದ್ದು ಮಾಡೋದಿಲ್ಲ ಅಂದ್ರೆ ಖಾವಂದರ ಖಾನಾಪೀನಾ ಪ್ರಸಾದದ ಕ್ವಾಲಿಟಿ ಹಾಗೂ ಕ್ವಾಂಟಿಟಿ ಎಷ್ಟು ಭರ್ಜರಿಯಾಗಿದೆ ಅಲ್ವಾ?
ಲಭ್ಯವಿರುವ ಸರ್ಕಾರಿ ಭೂಮಿ ಲಭ್ಯವಿರುವಂಥ DC ಮನ್ನಾ ಭೂಮಿ ಮತ್ತು ವೀರೇಂದ್ರ ಹೆಗ್ಗಡೆ ಅವರ ಅತಿಕ್ರಮಣ ಮಾಡಿದ ಈ ಭೂಮಿ, ಇದೆಲ್ಲವನ್ನೂ ಕೂಡ ಬೆಳ್ತಂಗಡಿ ತಾಲೂಕಿನ ದಲಿತರಿಗೆ ಕನಿಷ್ಠ 1 ಎಕರೆ ಪ್ರಕಾರ ಕೊಡಬೇಕು. ಆಗ ಮಾತ್ರ ಅವರ ಅಭಿವೃದ್ಧಿ ಸಾಧ್ಯ. ಇದು ನಮ್ಮ ವಾದ.
1974ರ ಭೂ ಸುಧಾರಣಾ ಕಾಯ್ದೆ ಪ್ರಕಾರ ನೆಲ್ಯಾಡಿ ಬೀಡು ಅವಿಭಕ್ತ ಹೆಗ್ಗಡೆ ಕುಟುಂಬ ಉಳಿಸಿಕೊಂಡಿದ್ದು ಬರೋಬ್ಬರಿ 1050 ಎಕರೆ. ಒಕ್ಕಲು ನಿಯಮದ ಪ್ರಕಾರ ಒಬ್ಬರು ಗರಿಷ್ಠ 54 ಎಕರೆ ಹೊಂದಬಹುದು ಅನ್ನೋ ನಿಯಮ ಇದ್ರೂ ಈ ಕುಟುಂಬ 1050 ಎಕರೆ ಹೇಗೆ ಪಡೆದುಕೊಳ್ತು ಅನ್ನೋದೇ ಒಂದು ದೊಡ್ಡ ಕರ್ಮಕಾಂಡ. ಯಾವ ಲೆಕ್ಕ ಹಾಕಿದ್ರೂ ಈ ಕುಟುಂಬಕ್ಕೆ 300-400 ಎಕರೆಗಿಂತ ಹೆಚ್ಚು ಭೂಮಿ ಹೊಂದೋದಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ. ಹಾಗಾಗಿ ಇದರಲ್ಲಿ ಸುಮಾರು 600ಕ್ಕೂ ಹೆಚ್ಚು ಎಕರೆ ಜಾಗ ಸರ್ಕಾರಕ್ಕೆ ಸೇರ್ಬೇಕಾಗಿತ್ತು. ಅಷ್ಟೂ ಸರ್ಕಾರಿ ಜಾಗ ಅಂದಮೇಲೆ ಕರ್ನಾಟಕ ಭೂ ಮಂಜೂರಾತಿ ಕಾಯ್ದೆ ಪ್ರಕಾರ ಅದರಲ್ಲಿ 50%ರಷ್ಟು ದಲಿತರಿಗೆ ಹಾಗೂ ಭೂರಹಿತರಿಗೆ ಸೇರ್ಬೇಕು. ಹಾಗಿದ್ಮೇಲೆ ಇಲ್ಲಿಯೂ ದಲಿತರಿಗೆ ಮುಂಡಾಸುಧಾರಿಗಳಿಂದ ಘೋರ ಅನ್ಯಾಯವಾಗಿದೆ. ಆದರೆ ಪ್ರತಿ ವರ್ಷ ಸರ್ಕಾರಿ ಅಧಿಕಾರಿಗಳು ಮಾತ್ರ ಬೆಳ್ತಂಗಡಿ ತಾಲೂಕಿನಲ್ಲಿಯೇ ಟಾರ್ಚ್ ಹಾಕೊಂಡು ಹುಡುಕಿದ್ರೂ ದಲಿತರಿಗೆ ಕೊಡೋದಕ್ಕೆ ಸರ್ಕಾರಿ ಜಾಗ ಸಿಗೋದಿಲ್ಲ ಅಂತ ಶರ ಬರೆದು ಹೊಟ್ಟೆ ತುಂಬಿಸ್ಕೊಳ್ತಿದ್ದಾರೆ. ಇಲ್ಲಿ ಅಪ್ಪಿತಪ್ಪಿ ಯಾರಾದ್ರೂ ಪ್ರಾಮಾಣಿಕ ಅಧಿಕಾರಿಗಳು ಬಂದ್ರೂ ಅವರು ಬೇಗ ಟ್ರಾನ್ಸ್ಫರ್ ಆಗ್ತಾರೆ ಅಥವಾ ಅಸಹಾಯಕರಾಗ್ತಾರೆ, ಇಲ್ಲ ಇವರ ಸಹಾಯಕರಾಗ್ತಾರೆ. ಇಲ್ಲಿನ ಅಧಿಕಾರಿಗಳು ಸಂಡಾಸಿಗೆ ಹೋಗ್ಬೇಕು ಅಂದ್ರೂ ಈ ಮುಂಡಾಸಿಗೆ ಮುಚ್ಚಳಿಕೆ ಬರೆದುಕೊಡ್ಬೇಕು ಅಂದ್ರೆ ಇಲ್ಲಿ ದಲಿತರಿಗೆ ನ್ಯಾಯ ಅನ್ನೋದು ಮರೀಚಿಕೆಯಾಗಿ ಉಳಿಯದೆ ಇನ್ನೇನಾಗಬಹುದು ನೀವೇ ಹೇಳಿ.
ನಾನು ಮತ್ತು ನಾಗರಿಕ ಸೇವಾ ಟ್ರಸ್ಟ್ನ ಒಂದು ತಂಡ, ಸೋಮನಾಥ್ ನಾಯಕರು, ರಂಜನ್ ರಾವ್, ಸೋಮಶೇಖರ್ ದೇವಸ್ಸರು ಎಲ್ಲ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಕೋಟ ಶ್ರೀನಿವಾಸ್ ಪೂಜಾರಿ ಅವರನ್ನು ಭೇಟಿ ಮಾಡಿದೆವು. ಎಲ್ಲ ಈ ವಿಷಯಗಳ ಬಗ್ಗೆ, ನಮ್ಮ ದಲಿತರ ಬಗ್ಗೆ ಇರ್ಬೋದು ಅಥವಾ ಎಲ್ಲ.